ನಿನ್ನೆ ಪ್ರೀತಿಸುವೆ ಭಾಗ ಎಪ್ಪತ್ತು. ಇಕ್ಷಾಳನ್ನು ಮದುವೆ ಡ್ರೆಸ್ಸಲ್ಲೇ ನೋಡಿ ಅವಳ ಮನೆಯವರಿಗೆಲ್ಲ ಶಾಕ್ ಆಯಿತು. ಕಾವ್ಯ ಅವಳ ಹತ್ತಿರ ಬಂದು, ಏನಿದು ನಿನ್ನ ಅವತಾರ, ಏನು ಮಾಡ್ಕೊಂಡ್ಬಿಟ್ಟೆ ನೀನು? ನಾವು ನಿನ್ಗೇನು ಕಮ್ಮಿ ಮಾಡಿದ್ವಿ ಅಂತ ನಮಗೆ ಹೇಳಿದ ಕೇಳಿದ ಮದುವೆ ಆಯ್ತೆ? ನಾವೆಲ್ಲ ಸತ್ತು ಹೋಗಿದ್ವಿ ನಿನ್ನ ಪಾಲಿಗೆ? ಹೇಳಿ, ಯಾಕೆ ಹೀಗೆ ಮಾಡಿದೆ ಅಂತ ಹೇಳಿ ಅವಳ ಕೆನ್ನೆಗೆ ರಪ ರಪ ಅಂತ ಬಾರಿಸಿದರು. ಮಾಮ್, ಸ್ವಲ್ಪ ನನ್ನ ಮಾತು ಕೇಳಿ. ನಿಮಗೆಲ್ಲ ಹೇಳುವಷ್ಟು ನನ್ನ ಹತ್ರ ಟೈಮ್ ಇದ್ದಿಲ್ಲ. ಮಾಡುವುದೆಲ್ಲ ಮಾಡಿಬಿಟ್ಟು ಮತ್ತೆ ಎದುರು ವಾದಿಸ್ತೀಯಾ? ನಮಗೆ ಹೇಳುವಷ್ಟು ಟೈಮ್ ನಿನ್ನ ಹತ್ರ ಇದ್ದಿಲ್ವಾ ಅಂತ ಗನಂದರ ಕೆಲಸ ಏನೇ ಮಾಡ್ತಾ ಇದ್ದೆ ಅಂತ ಹೇಳಿ ಮತ್ತೆ ಹೊಡೆಯಲು ಹೋದರು. ಆಗ ಅಮೃತ ಕಾವ್ಯಳನ್ನು ತಡೆಯುತ್ತಾ, ಕಾವ್ಯ, ಒಂದ್ಸಲ ಅವಳು ಏನು ಹೇಳ್ತಾಳೆ ಅದನ್ನು ಕೇಳೋಣ, ಆಮೇಲೆ ಏನು ನಿರ್ಧಾರ ತಗೋಬೇಕು ಅಂತ ನೋಡೋಣ. ಹೌದು ಕಾವ್ಯ, ಅವಳಿಗೆ ಮಾತಾಡೋಕ್ಕೆ ಅವಕಾಶ ಕೊಡು ಅಂತ ಸುಕೇಶ್ ಹೇಳಿದಾಗ ಇಕ್ಷಾ ಓಡಿ ಬಂದು ಅವರನ್ನು ತಬ್ಬಿ ಅಳುತ್ತಾ, ಡ್ಯಾಡ್, ನೀವಾದರೂ ನನ್ನನ್ನು ಅರ್ಥ ಮಾಡ್ಕೊಳ್ಳಿ. ನಾನು ಇವನನ್ನು ಮದುವೆ ಆಗೋಕ್ಕೆ ಬೇರೆನೇ ಕಾರಣ ಇದೆ. ಅದೇನಂತ ಹೇಳು ಮಗಳೇ, ನೀನು ಹೇಳಿದರೆ ನಮಗೆ ಗೊತ್ತಾಗುತ್ತಲ್ವಾ ಅಂತ ಹೇಳಿದಾಗ ಎಲ್ಲರೂ ಅವಳು ಏನು ಹೇಳುತ್ತಾಳೆ ಅದನ್ನು ಕೇಳಲು ಕಾತುರತೆಯಿಂದ ಆಲಿಸತೊಡಗಿದರು. ನಡೆದ ವಿಷಯವನ್ನೆಲ್ಲ ಅವಳು ಎಲ್ಲರಿಗೂ ಹೇಳಿದಳು. ಅವಳು ಹೇಳಿದ ವಿಷಯ ಕೇಳಿ ಎಲ್ಲರಿಗೂ ಕೋಪ ಬಂದುಬಿಟ್ಟಿತು. ಆರ್ಯನ್ ಕೋಪದಿಂದ ಬುಸುಗುಡುತ್ತಾ ಚಿನ್ಮಯನ ಹತ್ತಿರ ಹೋಗಿ ಅವನ ಕಾಲರ್ ಪಟ್ಟಿ ಹಿಡಿದು, you bastard, ನನ್ನ ತಂಗಿನ ರೇಪ್ ಮಾಡ್ತೀಯಾ? ನಿನ್ನನ್ನು ಸುಮ್ಮನೆ ಬಿಡಲ್ಲ ಕಣೋ ನಾನಿವತ್ತು, ನಿನ್ನನ್ನು ಸಾಯಿಸಿನೇ ನಾನು ಇಲ್ಲಿಂದ ಹೋಗೋದು ಅಂತ ಹೇಳಿ ಅವನಿಗೆ ಜೋರಾಗಿ ಹೊಡೆಯತೊಡಗಿದನು. ಎಲ್ಲರೂ ಅವನಿಂದ ಚಿನ್ಮಯನನ್ನು ಬಿಡಿಸಿ ಎಳೆದುಕೊಂಡರು. ಸ್ಟಾಪ್ it Aryan, ಏನಾಗಿದೆ ನಿನಗೆ? ಏನು ಮಾಡ್ತಾ ಇದೀಯಾ? ಅವನಿಗೆ ಏನಾದರೂ ಆದರೆ ನೀನು ಕಮ್ಮಿಯಿಂದ ಇರಬೇಕಾಗುತ್ತೆ. ನಾನು ಜೈಲಿಗೆ ಹೋದರೂ ಪರವಾಗಿಲ್ಲ ಡ್ಯಾಡ್, ಇವನು ಮಾತ್ರ ಜೀವಂತವಾಗಿ ಇರಬಾರ್ದು. I will kill him, ನಾನು ಇವನ ಸಾಯಿಸ್ತೀನಿ ಅಂತ ಮತ್ತೆ ಅವನಿಗೆ ಹೊಡೆಯಲು ಹೋದನು. ಆಗ ಕಾವ್ಯ ಅವನನ್ನು ತಡೆಯುತ್ತಾ, ಆರ್ಯನ್, ಒಂದ್ಸಲ ನನ್ನ ಕಡೆ ನೋಡು. ಇಲ್ಲ ಮಾಮ್, ನೀವು ನನ್ನನ್ನು ಬಿಡಿ, ನಾನು ಅವನನ್ನು ಸಾಯಿಸ್ತೀನಿ. ಅವನಿಗೆ ಎಷ್ಟು ಧೈರ್ಯ ಇರಬೇಕು ನನ್ನ ತಂಗಿಯನ್ನು ರೇಪ್ ಮಾಡೋಕ್ಕೆ? ಅವನು ಮಾಡಿರೋ ತಪ್ಪಿಗೆ ಅವನಿಗೆ ಶಿಕ್ಷೆ ಆಗಲೇಬೇಕು. ಬಿಡಿ ಮಾಮ್, ಇವತ್ತು ಅವನನ್ನು ನಾನು ಸುಮ್ಮನೆ ಬಿಡಲ್ಲ. ಅವನೀಗ ನಿನ್ನ ತಂಗಿ ಗಂಡ, ನಿನ್ನ ತಂಗಿ ಮದುವೆ ಆದ ದಿನನೇ ವಿಧವೆ ಆಗಿದೆ, ನಿನಗೆ ಇಷ್ಟನಾ? ಇವನು ಯಾವ ಸೀಮೆ ಗಂಡ? ಇವನೊಬ್ಬ ರೇಪಿಸ್ಟ್. ನನ್ನ ತಂಗಿ ಇವನ ಜೊತೆ ಇದ್ದರೆ ಖಂಡಿತ ಚೆನ್ನಾಗಿರಲ್ಲ. ನಾನು ಜೈಲಿಗೆ ಹೋದರೂ ಪರವಾಗಿಲ್ಲ, ನನ್ನ ತಂಗಿ ಚೆನ್ನಾಗಿರಬೇಕು ಅಂತ ಹೇಳಿದಾಗ ಅವನ ಮಾತು ಕೇಳಿ ಇಕ್ಷಾಳ ಕಣ್ಣಾಳೆಗಳು ತುಂಬಿ ಅವನ ಹತ್ತಿರ ಬಂದು, ಅಣ್ಣ, ನಾನು ಚೆನ್ನಾಗಿರ್ಬೇಕಂತ ನೀನು ಜೈಲಿಗೆ ಹೋಗೋಕ್ಕೂ ಕೂಡ ರೆಡಿಯಾಗಿದೆಯಲ್ವಾ? ನಿಜವಾಗ್ಲೂ ನಾನು ಚೆನ್ನಾಗಿರ್ಬೇಕಂತ ಆಸೆನೇ ನಿನಗೆ? ನೀನು ಚೆನ್ನಾಗಿರ್ಬೇಕಣೆ, ಅದಕ್ಕೋಸ್ಕರ ನಾನು ಏನು ಬೇಕಾದರೂ ಮಾಡ್ತೀನಿ. ನಿಜವಾಗ್ಲೂ ನೀನು ಏನು ಬೇಕಾದರೂ ಮಾಡ್ತೀಯಾ? ಯಾಕೆ ಈ ಥರ ಕೇಳ್ತೀಯಾ? ನಿನ್ಗೇನು ಬೇಕು ಹೇಳು, ಅದನ್ನೇ ಮಾಡ್ತೀನಿ. ನಾನು ಚೆನ್ನಾಗಿರ್ಬೇಕಂದ್ರೆ ನೀನು ಅವನಿಗೆ ಏನೂ ಮಾಡಬಾರ್ದು. ಅವನಿಗೆ ಶಿಕ್ಷೆ ಕೊಡುವ ಅಧಿಕಾರ ನನಗೆ ಮಾತ್ರ ಇರೋದು. ಅವ್ನು ಮಾಡಿರೋ ತಪ್ಪಿಗೆ ನಾನು ಅವನಿಗೆ ಶಿಕ್ಷೆ ಕೊಡ್ತೀನಿ. ಅವನಿಗೆ ನೀನು ಶಿಕ್ಷೆ ಕೊಟ್ಟು ನಿನಗೆ ಏನಾದರೂ ಆಗೋದು ಅದು ನನಗೆ ಇಷ್ಟ ಇಲ್ಲ. ನನ್ನ ಮಾತು ನಡೆಸ್ಕೊಡ್ತೀಯಲ್ವಾ? ಈಕ್ಷಾ, ಅವನೊಬ್ಬ ರೇಪಿಸ್ಟ್, ಅವನ ಜೊತೆ ಹೇಗಿರ್ತೀಯ? ಅವನು ನೋಡಿದ್ರೆ ಇಲ್ಲಿ ಹೂತು ಹಾಕ್ಬಿಡೋಣ ಅಂತ ಅನಿಸ್ತಾ ಇದೆ. ನೀನು ತಡೆದಿಲ್ಲ ಅಂದರೆ ಅದು ಕೂಡ ಮಾಡ್ತಾ ಇದ್ದೆ. ಆರ್ಯನ್ ಪದೇ ಪದೇ ರೇಪಿಸ್ಟ್ ಅಂತ ಹೇಳುತ್ತಿದ್ದಾಗ ಚಿನ್ಮಯನ ಎದೆಗೆ ಮುಳ್ಳು ಚುಚ್ಚಿದ ಹಾಗೆ ಆಗುತ್ತಿತ್ತು. ಎಲ್ಲವನ್ನು ಸಹಿಸಿಕೊಂಡು ತನ್ನದೇ ತಪ್ಪಿದೆ ಅಂತ ಸುಮ್ಮನಾಗುತ್ತಿದ್ದನು. ಅವನು ಹೇಗಾದರೂ ಇರಲಿ, ಅವನ ಜೊತೆಗೆ ನನ್ನ ಮದುವೆಯಾಗಿದೆ. ತಿಳಿದೋ ತಿಳಿಯದೇನೋ ತಪ್ಪು ಮಾಡಿಬಿಟ್ಟ. ಅವನನ್ನು ಕ್ಷಮಿಸೋದು ದಂಡಿಸೋದು ಎಲ್ಲ ನನಗೆ ಬಿಟ್ಟಿದ್ದು. ನೀನು ನನ್ನ ಬಗ್ಗೆ ಚಿಂತೆ ಮಾಡಬೇಡ. ನಾನು ನಿನ್ನ ತಂಗಿ, ನಿನಗೆ ಎಷ್ಟು ಧೈರ್ಯ ಇದೋ ಅಷ್ಟೇ ಧೈರ್ಯ ನನಗೆ ಕೂಡ ಇದೆ. ಇವನನ್ನು ಹೇಗೆ ಸಂಭಾಳಿಸ್ಬೇಕಂತ ನನಗೆ ಚೆನ್ನಾಗೇ ಗೊತ್ತು. ನೀನು ಮಾಮ್ ಡ್ಯಾಡ್ ದೊಡ್ಡಪ್ಪ ದೊಡ್ಡಮ್ಮ ಅವರನ್ನೆಲ್ಲ ಚೆನ್ನಾಗಿ ನೋಡ್ಕೊ, ನನ್ನ ಬಗ್ಗೆ ಚಿಂತೆ ಮಾಡಬೇಡ ಅಂತ ಹೇಳಿದಾಗ ಅವಳ ಮಾತು ಕೇಳಿ ಕಾವ್ಯಳ ಕಣ್ಣಾಡಿಗಳು ತುಂಬಿ ಅವಳ ಹತ್ತಿರ ಬಂದು ಅವಳನ್ನು ತಪ್ಪಿಕೊಂಡರು. ಇಷ್ಟೆಲ್ಲ ಆದರೂ ನನಗೆ ಯಾಕೆ ಒಂದು ಮಾತು ಹೇಳಿಲ್ಲ? ನಿನ್ಗೆ ಏನಾಗಿದೆ ಅಂತ ವಿಚಾರಿಸಿದೆ ನೀನು ತಪ್ಪು ಮಾಡಿದೆ ಅಂತ ನಿನಗೇನು ಹೊಡೆದ್ಬಿಟ್ಟೆ. ನನಗೆ ಕ್ಷಮಿಸ್ಬಿಡು. ಮನಸ್ಸಿನಲ್ಲಿ ಇಷ್ಟೆಲ್ಲ ದುಃಖ ಇಟ್ಕೊಂಡು ನಮಗೇನೋ ಒಳಿತು ಬಯಸ್ತಾ ಇದೆಯಾ? ನಿನ್ನಂಥ ಮಗಳನ್ನು ಪಡೆಯೋಕೆ ನಾನು ಪುಣ್ಯ ಮಾಡಿದ್ದೆ ಅನ್ಸುತ್ತೆ. ಮಾಮ್, ನೀವು ಅಳಬೇಡಿ. ಡ್ಯಾಡ್ನ ಚೆನ್ನಾಗಿ ನೋಡ್ಕೊಳ್ಳಿ. ಡ್ಯಾಡ್, ನೀವು ಕೂಡ ಅಷ್ಟೇ, ಮಾಮ್ನ ಚೆನ್ನಾಗಿ ನೋಡ್ಕೊಳ್ಳಿ. ಅಮ್ಮು, ನೀನು ನನಗೆ ಏನೂ ಹೇಳಲ್ವಾ ಅಂತ ಹೇಳಿದಾಗ ಅವಳ ದೊಡ್ಡಮ್ಮ ಅವಳ ಹತ್ತಿರ ಬಂದು ಅವಳನ್ನು ತಬ್ಬಿಕೊಂಡು, ಇತ್ತೀಚೆಗೆ ಅಮ್ಮ ಹತ್ರ ತುಂಬ ಸೀಕ್ರೆಟ್ ಮೇಂಟೈನ್ ಮಾಡ್ತಾ ಇದ್ಯಾ. ಇದೆಲ್ಲ ಆದಾಗ ಒಂದು ಮಾತು ನನ್ನ ಹತ್ರ ಹೇಳಿದರೆ ನಾನು ಕೂಡಲೇ ಬರ್ತಾ ಇದ್ದೆ ಅಲ್ವಾ? ಅವನನ್ನು ಮದುವೆ ಆಗೋ ಬದಲು ಬೇರೆ ಏನಾದರೂ ಮಾಡ್ಬೋದಿತ್ತು. ರೇಪ್ ಮಾಡಿದವನ ಜೊತೆ ಹೇಗೆ ಸಂಸಾರ ಮಾಡ್ತೀಯಾ? ಅವನು ಮತ್ತೆ ನಿನ್ಗೆ ಏನಾದರೂ ತೊಂದರೆ ಕೊಟ್ಟರೆ ಏನು ಮಾಡ್ತೀಯಾ? ಅಮ್ಮು, ಆ ಥರ ಎಲ್ಲ ಏನೂ ಆಗಲ್ಲ. ಅವ್ನು ನನಗೆ ಗೊತ್ತಿರೋವನು. ಏನೋ ತಿಳಿಯೇ ತಪ್ಪು ಮಾಡಿಬಿಟ್ಟ. ಇನ್ ಫ್ಯೂಚರ್ ಅವ್ನು ನನಗೆ ತೊಂದರೆ ಕೊಡ್ತಾನೆ ಅಂತ ನನಗೆ ಅನ್ಸಲ್ಲ. ನನ್ನ ಬಗ್ಗೆ ನೀನು ಏನು ಟೆನ್ಷನ್ ತಗೋಬೇಡ. ಮಾಮ್ನ ಚೆನ್ನಾಗಿ ನೋಡ್ಕೊ. ನನ್ನನ್ನು ಬಿಟ್ಟು ಒಂದಿನನೂ ಇದ್ದವರಲ್ಲ ಅವರು. ಅವ್ರನ್ನ ಸಂಭಾಳಿಸೋ ಜವಾಬ್ದಾರಿ ನಿಂದು.
ಆಯಿತು ಕೂಸೆ, ನಿನ್ನ ಮಾತಿಗೆ ನಾನು ಇಲ್ಲ ಅಂತೀನಾ? ನಿನ್ನ ಮಾಮ್ನ ನಾನು ಚೆನ್ನಾಗೇ ನೋಡ್ಕೊಳ್ತೀನಿ. ನಿನಗೇನಾದರೂ ಯಾವ ಟೈಮಲ್ಲಿ ಕೂಡ ಹೆಲ್ಪ್ ಬೇಕಾದರೆ ಇಮಿಡಿಯೇಟಾಗಿ ನನಗೆ ಕಾಲ್ ಮಾಡು, ನಾನು ಆ ಕೂಡಲೇ ಬರ್ತೀನಿ. ಆಯಿತು ಅಮ್ಮು, ಖಂಡಿತವಾಗ್ಲೂ ನಿನಗೆ ಕಾಲ್ ಮಾಡ್ತೀನಿ. ದೊಡ್ಡಪ್ಪ, ಮನೇಲಿ ನೀವೇ ಹಿರಿಯರು, ಎಲ್ಲರನ್ನು ಚೆನ್ನಾಗಿ ನೋಡ್ಕೊಳ್ಳಿ. ಆಯಿತು ಕೂಸೆ, ನೀನು ಹೇಳಿದ ಹಾಗೆಯೇ ಮಾಡ್ತೀನಿ. ಮದುವೆ ಆಯಿತು ಅಂತ ನಮ್ಮನ್ನೆಲ್ಲ ಮರಿಬೇಡ. ಈ ಬದ್ಮಾಶ್ ಮತ್ತೆ ಏನಾದರೂ ನಿನಗೆ ತೊಂದರೆ ಕೊಟ್ಟರೆ ನನಗೆ ಹೇಳು. ಆ ಕ್ಷಣನೇ ಬಂದು ಅವನನ್ನು ಎಲ್ಲಿದ್ದಾನೆ ಅಲ್ಲಿಯೇ ಶೂಟ್ ಮಾಡಿಬಿಡ್ತೀನಿ. ನನಗ್ಯಾಕೋ ನೀನು ಅವನ ಜೊತೆ ಇರೋದು ಬೇಡ ಅನಿಸುತ್ತೆ. ನಿನಗೆ ಎಲ್ಲಿ ಇರೋಕ್ಕೆ ಇಷ್ಟ ಇಲ್ಲ ಅಂದರೆ ಹೇಳು, ಮನೆಗೆ ಹೋಗೋಣ. ಬೇಡ ದೊಡ್ಡಪ್ಪ, ನಾನು ಮನೆಗೆ ಬರಲ್ಲ, ನಾನು ಇವನ ಜೊತೆನೇ ಇರ್ತೀನಿ. ಮದುವೆ ಆದಮೇಲೆ ಹೆಣ್ಣು ತವರು ಮನೇಲಿ ಇರಬಾರ್ದು ಅಂತ ಹಿರಿಯರು ಹೇಳ್ತಾರೆ ಅಲ್ವಾ, ಹಾಗಾಗಿ ನಾನು ನನ್ನ ಗಂಡನ ಮನೇಲಿ ಇರ್ತೀನಿ. ಸರಿ ಹಾಗಾದರೆ ಜೋಪಾನ, ನಾವಿನ್ನು ಬರ್ತೀವಿ. ಏನಾದರೂ ಎಮರ್ಜೆನ್ಸಿ ಇದ್ದರೆ ಕಾಲ್ ಮಾಡು, ಓಕೆನಾ? ಎಲ್ಲರೂ ಹೊರಡಲು ಅನುವಾದರು. ಆಗ ಕಾವ್ಯ ಚಿನ್ಮಯನ ಹತ್ತಿರ ಬಂದಳು. ಅವನ ಪರಿಸ್ಥಿತಿಯನ್ನು ನೋಡಿ ಅವಳಿಗೆ ಮರುಕು ಉಂಟಾಯಿತು. ಇವನು ನಿಜವಾಗ್ಲೂ ನನ್ನ ಮಗಳನ್ನು ರೇಪ್ ಮಾಡಿದ್ನಾ? ನಂಬಕ್ಕನೇ ಆಗ್ತಾ ಇಲ್ಲ ಅಂತ ಅಂದುಕೊಂಡವರು ಅವನನ್ನು ನೋಡಿ, ನೀನು ನನ್ನ ಮಗನನ್ನು ರೇಪ್ ಮಾಡಿದವನು, ನಿನ್ನನ್ನು ಸಾಯಿಸುವಷ್ಟು ಕೋಪ ನನಗಿದೆ, ಆದರೆ ಏನು ಮಾಡೋದು, ಆ ರೀತಿ ನಾನು ಮಾಡೋಕ್ಕಾಗಲ್ಲ. ನೋಡಿದ್ರೆ ಒಳ್ಳೆಯ ಥರ ಕಾಣಿಸ್ತಾ ಇದೆಯಾ, ನನ್ನ ಮಗಳನ್ನು ಚೆನ್ನಾಗಿ ನೋಡ್ಕೊ, ಅವಳಿಗೆ ಯಾವ ರೀತಿಯ ತೊಂದರೆ ಕೂಡ ಆಗಬಾರ್ದು. ಅವಳಿಗೆ ಏನಾದರೂ ನೀನು ಮತ್ತೆ ತೊಂದರೆ ಕೊಟ್ಟರೆ ಈ ತಾಯಿಯ ಉಗ್ರ ರೂಪ ನೀನು ನೋಡಬೇಕಾಗುತ್ತೆ. ನನ್ನ ಮಗಳು ತುಂಬ ಒಳ್ಳೆಯವಳು, ಅವಳನ್ನು ಚೆನ್ನಾಗಿ ನೋಡ್ಕೊ. ಆಯಿತು ಅಮ್ಮ, ನಾನು ಅವಳನ್ನ ಚೆನ್ನಾಗಿ ನೋಡ್ಕೊಳ್ತೀನಿ. ನನ್ನಿಂದ ಆದ ತಪ್ಪನ್ನು ನಾನೇ ಸರಿ ಮಾಡ್ತೀನಿ, ನೀವು ನಿಶ್ಚಿಂತೆಯಾಗಿರ್ಬೋದು ಅಂತ ಹೇಳಿದಾಗ ಅವರು ಅಲ್ಲಿಂದ ಈಕ್ಷಾಳ ಹತ್ತಿರ ಬಂದು ಮತ್ತೆ ಅವಳಿಗೆ ಸಮಾಧಾನ ಮಾಡಿ ನಂತರ ಎಲ್ಲರೂ ಮನೆಗೆ ಹೊರಟು ಹೋದರು. ಎಲ್ಲ ಮುಗಿಯುವ ಹೊತ್ತಿಗೆ ರಾತ್ರಿಯಾಗಿತ್ತು. ಈಕ್ಷಾ ಚಿನ್ಮಯನ ರೂಮ್ಗೆ ಹೋಗಿ ಕುಳಿತುಕೊಂಡಳು. ಅವಳಿಗೆ ಚೇಂಜ್ ಮಾಡೋಕ್ಕೆ ಡ್ರೆಸ್ ಕೂಡ ಇರಲಿಲ್ಲ. ಇದನ್ನು ಅರಿತ ಚಿನ್ಮಯ್ ಹೊರಗಡೆ ಬಟ್ಟೆ ಶಾಪ್ಗೆ ಹೋಗಿ ಅವಳಿಗೋಸ್ಕರ ಒಂದು ಡಜನ್ ಬಟ್ಟೆ ತಂದು ಅವಳಿಗೆ ಕೊಟ್ಟನು. ಎಲ್ಲ ಇಂಡಿಯನ್ ಡ್ರೆಸ್ಗಳಾಗಿದ್ದವು. ಈಕ್ಷಾ ಅದರಲ್ಲಿ ಒಂದು ಸಲ್ವಾರನ್ನು ತೆಗೆದುಕೊಂಡು ವಾಶ್ರೂಮ್ಗೆ ಹೋಗಿ ಫ್ರೆಶ್ ಆಗಿ ಬಂದಳು. ಫ್ರೆಶ್ ಆಗಿ ಬಂದಾಗ ಚಿನ್ಮಯ್ ಅವಳಿಗೋಸ್ಕರ ಊಟ ತಂದಿಟ್ಟು ತನ್ಮಯನ ರೂಮ್ಗೆ ಹೋಗಿ ಊಟ ಮಾಡದೇನೆ ಮಲಗಿಕೊಂಡನು. ಈಕ್ಷಾ ತನ್ಮಯ್ ಎಲ್ಲಿದ್ದಾನಂತ ನೋಡಲು ಹೋದಾಗ ಅವನು ಆಗಲೇ ತನ್ಮಯನ ರೂಮಲ್ಲಿ ಮಲಗಿಕೊಂಡಿದ್ದನು. ಇದನ್ನು ನೋಡಿದ ಅವಳು ತನ್ನ ರೂಮ್ಗೆ ಹೋಗಿ ಊಟ ಮಾಡತೊಡಗಿದಳು. ಊಟ ಮುಗಿಯುವಷ್ಟರಲ್ಲಿ ತನ್ಮಯ್ ಕಂಠಪೂರ್ತಿ ಕುಡಿದು ಅವಳ ಮುಂದೆ ನಿಂತಿದ್ದನು.
ಬೇಬಿ, ಊಟ ಮಾಡ್ತಾ ಇದೀಯಾ? ಮಾಡು ಮಾಡು. ಊಟ ಆಯಿತು ತನ್ಮಯ್, ನೀನೇನಿಲ್ಲಿ ಕುಡ್ದಿದೀಯಾ? ಹಾ ಬೇಬಿ, ಕುಡ್ದಿದ್ದೀನಿ, ಅದು ನಿನಗೋಸ್ಕರ. ನೀನು ನನ್ನನ್ನು ಬಿಟ್ಟು ಅವನನ್ನು ಮದುವೆ ಆದಲ್ವಾ, ಅದರ ನೋವನ್ನು ಮರೆಯಲು ಸ್ವಲ್ಪ ಕುಡಿದೆ ಅಷ್ಟೆ. ಬ್ರೋ ನನ್ನ ರೂಮಲ್ಲಿ ಮಲಗಿದ್ದಾನೆ, ಅದಕ್ಕೆ ನಾನು ಇಲ್ಲಿ ಬಂದೆ. ನೋಡು ತನ್ಮಯ್, ನೀನೀಗ ಕುಡ್ದಿದೀಯ, ನಾಳೆ ಮಾತನಾಡೋಣ, ಹೋಗಿ ಮಲ್ಕೋ. ಇಲ್ಲ ಬೇಬಿ, ನಾನು ಈಗಲೇ ನಿನ್ನ ಜೊತೆ ಮಾತಾಡಬೇಕು. ನೀನು ಈ ತಾಳಿನ ಕಿತ್ತು ಹಾಕ್ಬಿಡು, ಜನ ಏನಾದರೂ ಅಂದ್ಕೊಳ್ಳಿ, ನಾವಿಬ್ಬರು ಮತ್ತೆ ಮದುವೆ ಆಗೋಣ. Are you crazy Tanmay? ನಿನಗೆ ಹುಚ್ಚು ಹಿಡಿದಿಲ್ಲ ತಾನೆ? ನಾನೀಗ ನಿನ್ನ ಅತ್ತಿಗೆ, ಅತ್ತಿಗೆ ತಾಯಿಗೆ ಸಮಾನ. ನೀನು ಇನ್ನು ಮುಂದೆ ನನ್ನ ಜೊತೆ ಈ ಥರ ಎಲ್ಲ ಮಾತಾಡಬೇಡ. ಮದುವೆ ಕಾರಣಗಳಿಂದ ಆಗಿರ್ಬೋದು, ಆದರೆ ನಾನು ಈ ಮದುವೆನ ನಿಭಾಯಿಸ್ತೀನಿ. ಅವನು ಹೇಗಾದರೂ ಇರಲಿ, ಆದರೆ ಈಗ ಅವನು ನನ್ನ ಗಂಡ. ಸುಖನೋ ದುಃಖನೋ ನಾನು ಅವನ ಜೊತೆ ಇರ್ತೀನಿ. ನೀನೀಗ ಹೋಗು ಇಲ್ಲಿಂದ, ನನಗೆ ತುಂಬ ಟಯರ್ಡಾಗಿದೆ, ನಾನು ಮಲ್ಕೋಬೇಕು. ಆಮೇಲೆ ಮಲ್ಕೊಳ್ಳುವಂತೆ ಬೇಬಿ, ಈಗ ಮಾತನಾಡೋಣ. ಈ ಡ್ರೆಸ್ಸಲ್ಲಿ ಎಷ್ಟು ಚೆನ್ನಾಗಿ ಕಾಣ್ತಿದ್ದೆ ಗೊತ್ತಾ? ನೀನು ನೋಡಿದ್ರೆ ನೋಡ್ತಾನೇ ಇರಬೇಕಂತ ಅನಿಸ್ತಾ ಇದೆ. ನಿನಗೆ ಕೆನ್ನೆಗೆ ಮುತ್ತು ಕೊಡಬೇಕಂತನೂ ಅನಿಸ್ತಾ ಇದೆ. ಅದರ ಮೊದಲು ಈ ತಾಳಿನ ಕಿತ್ತು ಬಿಸಾಕಬೇಕು ಅಂತ ಹೇಳಿ ಅವಳ ಹತ್ತಿರ ಬಂದು ಅವಳ ಮುಖದ ಹತ್ತಿರ ಮುಖ ತಂದಾಗ ಅವಳು ಹಿಂದೆ ಸರಿದಳು. ಅವನು ಮತ್ತೆ ಅವಳ ಹತ್ತಿರ ಹೋಗಿ ಅವಳಿಗೆ ಕಿಸ್ ಮಾಡಲು ಮುಂದಾದನು. ಹಾಗೆಯೇ ಒಂದು ಕೈಯಿಂದ ಅವಳ ಮಾಂಗಲ್ಯವನ್ನು ಎಳೆಯಲು ಮುಂದಾದನು. ಅಷ್ಟರಲ್ಲಿ ಅಲ್ಲಿಗೆ ಬಂದ ಚಿನ್ಮಯ್ ತನ್ಮಯನ ತುಟಿಗೆ ತನ್ನ ಕೈ ಅಡ್ಡ ಇಟ್ಟು ಇನ್ನೊಂದು ಕೈಯಿಂದ ಮಾಂಗಲ್ಯವನ್ನು ಬಿಡಿಸಿಕೊಂಡು ಅವನ ಕೆನ್ನೆಗೆ ಪಟಾರನೆ ಬಾರಿಸಿದನು. ಕತೆ ಮುಂದುವರಿಯುವುದು. ಇಕ್ಷಾಳಿಗೋಸ್ಕರ ಅಣ್ಣ ತಮ್ಮಂದಿರ ಮಧ್ಯೆ ದ್ವೇಷ ಹುಟ್ಟುತ್ತೋ ಅನ್ನೋದನ್ನು ತಿಳಿಯಲು ಮುಂದಿನ ಸಂಚಿಕೆಗಾಗಿ ಕಾಯೋಣ. ಅಲ್ಲಿ ತನಕ ಈ ಕತೆ ನಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಹಾಗೆ ಕತೆ ಹೇಗಿದೆ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಧನ್ಯವಾದಗಳು.